ಸ್ನೇಹಿತರೆ ನಮಸ್ಕಾರ, ಪ್ರಾಣೇಶ್ ಪರ್ಯಟನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ವಾಮಿ ಕುಟೀರ ಆಯಿತು, ಗಂಗಾವತಿಯ ಪ್ರಸನ್ನ ಪಂಪಾಪತಿ ವಿರೂಪಾಕ್ಷೇಶ್ವರ ದೇವಸ್ಥಾನ ಆಯಿತು, ಅಲ್ಲದೆ ಪ್ರಾಣೇಶ್ರವರು ಇದ್ದಂಥ ಹಳೆ ಮನೆಯ ಹೋಮ್ ಟೂರ್ ಕೂಡ ಆಯಿತು. ಇವತ್ತು ಮತ್ತೊಂದು ಹೊಸ ಜಾಗಕ್ಕೆ ನಾವು ನಿಮ್ಮನ್ನು ಕರೆದುಕೊಂಡು ಹೋಗ್ತಾ ಇದ್ದೀವಿ. ಪ್ರಾಣೇಶ್ ಪರ್ಯಟನೆ ತಂಡದೊಂದಿಗೆ ನಮ್ಮ ಜೊತೆಗಿದ್ದಾರೆ ಗಂಗಾವತಿ ಪ್ರಾಣೇಶ್ರವರು ಹಾಗೂ ಅವರ ಶಿಷ್ಯರಾದಂಥ ಪವನ್ ಗುಂಡೂರವರು. ಇಬ್ಬರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿಕೊಳ್ಳೋಣ. ಹಾಗೆ ಇವತ್ತಿನ ಈ ಜಾಗದ ಕುರಿತಾದಂಥ ಎಲ್ಲ ವಿಷಯವನ್ನು ಅವರಿಂದನೇ ಪಡೆದುಕೊಳ್ಳೋಣ. ಬನ್ನಿ. ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ.
ಶ್ರೀಯುತ ಪವನ್ ಗುಂಡೂರವರು ಹಾಗೂ ನಮ್ಮೆಲ್ಲರ ಶ್ರೀಯುತ ಗಂಗಾವತಿ ಪ್ರಾಣೇಶ್ ಅವರು. ಸರ್, ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು ತಮಗೆ.
ನಮಸ್ಕಾರ.
ಈ ಒಂದು ಜಾಗದ ಕುರಿತಾದಂಥ ಎಲ್ಲ ಮಾಹಿತಿಗಳನ್ನು ನೀವು ಇವತ್ತು ನಮಗೆ ಕೊಡಬೇಕಂತ ಬಂದಿದ್ದೀರಿ, ತುಂಬ thanks ಅದಕ್ಕೆ. ಇವಾಗ ಕ್ಯಾಮ್ರಾ ನಿಮ್ಮ ಮುಂದೆ ಇಡ್ತಿದ್ದೀವಿ. Mic is over to you sir.
ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಾವು ವಿಜಯನಗರ ಸಾಮ್ರಾಜ್ಯದ ನೆಲದಲ್ಲಿ ನಿಂತ್ಕೊಂಡಿದ್ದೇವೆ. ಪರಮ ಪವಿತ್ರವಾದ ಸ್ಥಳದಲ್ಲಿ ನಾವೆಲ್ಲ ನಿಂತ್ಕೊಂಡು ತುಂಗಭದ್ರಾ ನದಿ ತೀರದಲ್ಲಿ ನಾನು ಮತ್ತು ಗಂಗಾವತಿ ಪ್ರಾಣೇಶ್ ಅವರಿದ್ದೇವೆ. ಇವತ್ತಿನ ದಿನ ನಾವು ಮುಂದೆ ನೋಡ್ಲಕ್ಕೆ ಹೋಗ್ತಕ್ಕಂಥ ಜಾಗಗಳು ಭಾಳ ವಿಶಿಷ್ಟವಾಗಿರ್ತಕ್ಕಂಥವುಗಳು. ಈ ದೇಶದ ಅತ್ಯಂತ ಅದ್ಭುತವಾದ ಕಾವ್ಯವೆನಿಸಿರ್ತಕ್ಕಂಥ ರಾಮಾಯಣದ ಪವಿತ್ರವಾದ ನೆಲ ಇವತ್ತು ನಾವು ಬಂದಿರತಕ್ಕಂಥ ಕಿಷ್ಕಿಂದ ನಾಡಿದು.
ಕಿಷ್ಕಿಂಧ.
ಈ ಕಿಷ್ಕಿಂದ ಹತ್ತಿರ ಋಷ್ಯಮುಖ ಪರ್ವತಕ್ಕೆ ನಾವು ಬಂದಿದ್ದೀವಿ. ನಿಜವಾಗ್ಲೂ ರಾಮಾಯಣ ಓದಿದವರಿಗೆ ಈ ಋಷ್ಯಮುಖ ಪರ್ವತದ ಮಹತ್ವ ಏನು ಅನ್ನೋದು ಗೊತ್ತಾಗಿರ್ತದೆ. ಈಗ ನಾವು ಋಷ್ಯಮುಖ ಪರ್ವತಕ್ಕೆ ಹೋಗೋಣ.
ನಾವೆಲ್ಲ ಎಷ್ಟು ಸುದೈವಿಗಳು ಅಂದರೆ ದೂರ ದೂರದ ಅಮೇರಿಕಾ, ಇಂಗ್ಲೆಂಡ್, ಫ್ರಾನ್ಸ್ ಮುಂತಾದ ದೇಶಗಳಿಂದ ಇಲ್ಲಿಗೆ ಜನ ಬರ್ತಾರೆ. ಆದರೆ ನಮ್ಮ ಗಂಗಾವತಿ ನಾವು ಜನ ಎಷ್ಟು ಪುಣ್ಯವಂತರು ಅಂದರೆ ನಮಗೆ ಕೇವಲ 10ರಿಂದ 12 ಕಿಲೋಮೀಟರ್ನಲ್ಲಿ ಇಂಥ ಅದ್ಭುತವಾದಂಥ ಪರಿಸರ ಇದೆ. ಕಿಷ್ಕಿಂದೆ ಹನುಮನ್ ಉದಿಸಿದ ನಾಡು ಇದು. ಅದನ್ನೆಲ್ಲ ನಾವು ನಮ್ಮ ಈ ಧಾರಾವಾಹಿಗಳಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ದಯವಿಟ್ಟು ನೀವು ನೋಡಿದರೆ ಸರಿ, ನೋಡದೇ ಇದ್ದರೆ ವರ್ಷಕ್ಕೊಂದು ಸಾರಿ ಇಂಥ ರಮಣೀಯ ಪ್ರದೇಶಗಳಿಗೆ ಬಂದು ಇಲ್ಲಿನ ಸಂಪರ್ಕ, ಇಲ್ಲಿನ ಗಾಳಿ, ಇಲ್ಲಿನ ಹವೆ ಅಥವಾ ಇಲ್ಲಿನ ಪರಿಸರವನ್ನು ಮಕ್ಕಳ ಮನಸ್ಸಿನ ಮೇಲೆ ಬೀಳೋದ್ರಿಂದ ಮಕ್ಕಳು ಸಾತ್ವಿಕರಾಗ್ತಾರೆ, ಪ್ರಾಮಾಣಿಕರಾಗ್ತಾರೆ, ನಮ್ಮ ಪುರಾಣಗಳ ಕಲ್ಪನೆ ಬರ್ತದೆ. ಇವತ್ತು ವೈಜ್ಞಾನಿಕ ದೃಷ್ಟಿಕೋನದಿಂದ ಎಲ್ಲವನ್ನು ನೋಡಿ ನೋಡಿ ನಾವು ಸೈನ್ಸು ಅನ್ನೋ ಥರ ಮಾತಾಡ್ತೀವಿ. ಆದರೆ ನಮ್ಮೆಲ್ಲರ ಜೀವನಾಡಿ, ಬೆನ್ನೆಲುಬು ಅಥವಾ ಹಿನ್ನೆಲೆ, ತಳಹದಿ ಅಂದರೆ ಅವು ನಮ್ಮ ಪುರಾಣಗಳು. ಅಂಥ ಅದ್ಭುತವಾಗಿರ್ತಕ್ಕಂಥ, ಆಗಲೇ ಪವನ್ ಕುಮಾರ್ ಅವರು ಹೇಳಿದಂತೆ ಹನುಮನುದಿಸಿದ ನಾಡು, ಆಂಜನೇಯ ಸ್ವಾಮಿ ಇಲ್ಲಿದ್ದ. ನಾವು ವ್ಯಾಯಾಮ ಮಾಡ್ತೀವಿ ಆಂಜನೇಯನ ಹೆಸರು ಹೇಳಿದರೆ, ಆದರೆ ಆತ ತುಳಿದಾಡಿದಂಥ ಈ ನೆಲವನ್ನು ನಾವು ಕೂಡ ಪವಿತ್ರವಾಗಿ ಅಡ್ಡಾಡಿದ್ರೆ ಸಾಕು, ಆತನಷ್ಟೇ ಬಲ ನಮಗೆ ಬರ್ತದೆ. ಬುದ್ಧಿರ್ಬಲಂ ಯಶೋಧೈರಂ ನಿರ್ಭಯತ್ವಂ ಅರೋಗತಃ ಅಜಾಡ್ಯಂ ವಾಕ್ಪಟತ್ವಂಚ ಹನುಮಾತ್ ಸ್ಮರಣಾತ್ ಭವೇತ್ ಅಂತ. ಹನುಮಂತನನ್ನು ಧ್ಯಾನಿಸೋದ್ರಿಂದ ಇಷ್ಟು ಶಕ್ತಿಗಳು, ಇಷ್ಟು ವಿಶೇಷತೆಗಳು ನಮ್ಮ ಮೈಗೂಡ್ತವೆ ಅಂದರೆ ಇಂಥಲ್ಲಿ ಮಕ್ಕಳನ್ನ ಕರ್ಕೊಂಬರ್ಬೇಕು ಅಂತ ಇಡೀ ಕರ್ನಾಟಕದ ಜನತೆಗೆ ನಾನು ಹೇಳ್ತಾ ಇದ್ದೇನೆ. ದಯವಿಟ್ಟು ನಿಮಗೆ ಬಿಡುವಾದಾಗ ಇಲ್ಲಿ ಬಂದು ನೋಡಿ, ನಮ್ಮಷ್ಟೇ ಸಂತೋಷವನ್ನು ನೀವು ಪಡಿತೀರಿ ಅಂತ ಆಶಿಸ್ತೇನೆ. ಈಗ ಯಾತ್ರೆ ಆರಂಭ ಆಗ್ತದೆ, ಬನ್ನಿ ನಮ್ಮೊಂದಿಗೆ ಸಹಕರಿಸಿ. ನಮಸ್ಕಾರ.
ರಾಮಾಯಣದ ಬಗ್ಗೆ ನಾವು ರಾಮಾಯಣ ಕಿಷ್ಕಿಂಧ ಕಾಂಡ, ರಾಮಾಯಣದಲ್ಲಿ ಕಿಷ್ಕಿಂಧ ಕಾಂಡ ಒಂದು ಭಾಗವನ್ನು ವಾಲ್ಮೀಕಿ ಮಹರ್ಷಿಗಳು ಬರೀತಾರೆ.
ರಾಮ್.
ಆ ಕಿಷ್ಕಿಂಧ ಕಾಂಡವನ್ನು ಓದಿದರೆ ನಮಗೆ ಇಡೀ ಈ ಪರಿಸರ ಕಣ್ಮುಂದೆ ಕಟ್ತದೆ ಸರ್.
ಎಸ್.
ಈ ಭಾಗದಲ್ಲಿ ಇದ್ದಂತಹ ಗಿಡಗಳು, ಮರಗಳು, ರಾಮ ಲಕ್ಷ್ಮಣರು ಬರಬೇಕಾದ್ರೆ ಸೀತೆ ನೋಡಿಕೊಂಡು ಹೊರಡಬೇಕಾದ್ರೆ ಈ ಭಾಗದಲ್ಲಿ ಬರ್ತಾರೆ.
ಹ್ಞೂ
ಮೊದಲಿಗೆ ಬರೋದು ಪಂಪಾ ಸರೋವರಕ್ಕೆ ಬರ್ತಾರೆ.
ಹ್ಞೂ ಹಾಂ
ಪಂಪಾ ಸರೋವರಕ್ಕೆ ಬಂದ ಮೇಲೆ ಅಲ್ಲಿ ರಾಮನಿಗೆ ಸೀತೆಯ ನೆನಪಾಗ್ತದೆ ಸರ್.
ಹಾಂ ನೋಡ್ರ.
ಈ ಪರಿಸರಕ್ಕೆ ತಕ್ಕಂಗೆ ಏನು ಲಕ್ಷ್ಮಣ ಇಲ್ಲಿ ಸೀತೆ ಇದ್ದಷ್ಟು ಚಂದಿತ್ತಲ್ಲ ಅಂತ ಹೇಳ್ತಾರೆ.
ಹಾಂ
ಅಷ್ಟು ವಿರಹ ವೇದನೆಯಿಂದ ರಾಮ ಬಳಲ್ತಾನೆ.
ಹಾಂ
ಆಮೇಲೆ ಕಬಂಧ ಬಾಹು ರಾಕ್ಷಸನಿಗೆ ಮೋಕ್ಷವನ್ನು ಕೊಡ್ತಾನೆ.
ಹಾಂ
ಕಬಂಧ ಬಾಹು ರಾಕ್ಷಸನಿಗೆ ಮೋಕ್ಷ ಕೊಡ್ತಾನೆ ಪಂಪಾ ಸರೋವರದಲ್ಲಿ. ಶಬರಿಯನ್ನು ಭೇಟಿಯಾಗಿ ಶಬರಿ ಕೊಡುವಂಥ ಹಣ್ಣನ್ನು ತಿಂದು ಆನಂತರ ಮುಂದೆ ಬರ್ತಾರೆ ದೂರದಲ್ಲಿ. ನೀವು ಕಿಷ್ಕಿಂಧಾ ಕಾಂಡದಲ್ಲಿ ಓದಬೇಕು, ಕೇವಲ ರಾಮ ಹನುಮಂತ ಭೇಟಿಯ ಜಾಗ ಅಂತ ನಾನು ಭಾವಿಸಂಗಿಲ್ಲ.
ಹಾಂ
ಅದರಲ್ಲಿ ಪರ್ಸನಾಲಿಟಿ ಡೆವಲಪ್ಮೆಂಟಿಗೆ ಬೇಕಾದ ಎಲ್ಲ ವಿಷಯಗಳಿವೆ ಸರ್.
ಎಸ್.
ಸುಗ್ರೀವ ಹೇಳ್ತಾನೆ, ಇದೇ ಋಷ್ಯಮುಖ ಕುತ್ಕೊಂಡು ದೂರದಿಂದ ನೋಡಿ ಅಲ್ಲಿ ಯಾರೋ ಇಬ್ರು ಬರ್ತಿದ್ದಾರೆ ರೋಡ್ ಅಂತ ಹೇಳಿದಾಗ ಹನುಮಂತ ಬಂದು ನೋಡಿ ದೂರದಿಂದ ಇವ್ರು ಯಾರೋ ದೊಡ್ಡ ಮನುಷ್ಯರು ಅನ್ಕೊಂಡು ಬಹಳ ವಿನೀತನಾಗಿ ಗೌರವ ಭಾವದಿಂದ ರಾಮನನ್ನು ಸ್ವಾಗತಿಸ್ತಾನೆ ಸರ್.
ಹಾಂ
ಅದನ್ನ ವಾಲ್ಮೀಕಿ ಮಹರ್ಷಿ ಹೇಳ್ತಾನೆ, ಹಿರಿಯರನ್ನ ಹೆಂಗೆ ಮಾತಾಡಿಸ್ಬೇಕು ಏನ್ ಸರ್, ನಾವು ಕಿರಿಯರಾದವ್ರು ಯಾವ ರೀತಿ ವರ್ತನೆ ಮಾಡಬೇಕು, ತಾವು ಯಾರು ದೊಡ್ಡೋರು ಅನಿಸ್ತದೆ, ಯಾರು ಈ ಕಡೆ ಯಾಕೆ ಬಂದಿರಿ ಅಂತ ಹನುಮಂತ ಬಹಳ ವಿನೀತ ಭಾವದಿಂದ, ವಿನಯ ಅನ್ನೋದನ್ನ ನೀವು ಇನ್ನೊಂದು ಗುಣನೇ ಹನುಮಂತ.
ಹ್ಞೂ ಹಾಂ ಹೌದು.
ಅದಕ್ಕೆ ಅಷ್ಟು ಬಲಶಾಲಿ ಆದಂತ ಅನಿಸ್ತದೆ ನನಗೆ. ಆತ ಆಂತರಿಕವಾಗಿ ಆ ಮಟ್ಟದ ಸದ್ಗುಣಗಳಿದ್ದದ್ದಕ್ಕೆ
ಅಂದರೆ ಬಲಶಾಲಿಗಳು ವಿನಯಶಾಲಿಗಳು ಆಗಿರಬೇಕು ಅನ್ನೋದಕ್ಕೆ ಆಂಜನೇಯ ಉದಾಹರಣೆ.
ಆಗಿರಬೇಕು ಉದಾಹರಣೆ ಸರ್. ಆ ಪರಿಸರದಲ್ಲಿ ಬಂದೆ ಸರ್.
ನೋಡ್ರಿ, ಕಿಂಗ್ ಫಿಶರ್ ಪಕ್ಷಿ.
ಹೌದು ಹೌದು ಹ್ಞೂ ಸರ್.
ಹಾಂ, ಈ ಭಾಗ ನೋಡ್ರಿ, ಆಕಾಶ ಎಂಬ ಕ್ಯಾನ್ವಾಸಿನ ಮೇಲೆ ಚಿತ್ರವನ್ನು ಬಿಡಿಸಿದಂಥ ನ್ಯಾಚುರಲ್ ಬೆಟ್ಟ.
ಇದು ಗುಡ್ಡ ಬೆಟ್ಟ
ಹಾಂ, ಚಿತ್ರಕಲಾವಿದರಿಗೆ.
ತುಂಗಭದ್ರಾ ನದಿ ಸರ್ ಎರಡು ಕವಲು ಹೊಡಿತದೆ.
ಹ್ಞೂ ಹ್ಞೂ
ಒಂದು ಆ ಕಡೆ ಯಂತ್ರೋದ್ಧಾರಕ್ಕೆ ಒಂದು ಬರ್ತದೆ, ಈ ವಿರೂಪಾಪುರ ಗಡ್ಡೆಯನ್ನು ಸುತ್ತುವರಿಸ್ಕೊಂಡು ಈ ಕಡೆ ಒಂದು ಬರ್ತದೆ ಸರ್.
ಹ್ಞೂ
ಈ ಮೊನ್ನೆ ತಾನೇ ನೀರು ಫುಲ್ ಬಂದಿದ್ದು, ಪೂರ್ಣ ಪೂರ್ಣ ನೀರು ಇರ್ತವೆ ಇಲ್ಲಿ. ಇವತ್ತು ಕಡಿಮೆ ಇದೆ, ನಮ್ಮ ಪುಣ್ಯ, ನಾವು ನಡ್ಕೊಂಡು ಹೋಗ್ಬೋದು ಆ ಕಡೆ.
ಹ್ಞೂ ಹಾಂ ಎಸ್.
ಆಗ ನೆನಪದಲ್ಲ, 30 ವರ್ಷದಿಂದ ಮನಸ್ಸು ಹೋಗ್ತದೆ ನಂದು.
ಹಾಂ,
ಯಾಕಂದ್ರೆ ನಾವು ಮಕ್ಕಳ ಬೌದ್ಧಿಕ ಅಲ್ಲ, ಮಕ್ಕಳ ಬೌದ್ಧಿಕ ವಿಕಾಸ ಶಿಬಿರಗಳನ್ನು ಮಾಡ್ತಿದ್ದೀವಿ ಸರ್.
ಏ ಮಾತಾಡ್ಕತ್ ಬರೋ ಸಾಧ್ಯ ಇಲ್ಲ.
ಏನು ಸರ್
ಓ, ಒಳ್ಳಾಡ್ಲಕತ್ತಿ ಬಿಟ್ಟದ
ಬರ್ರಿ,
ಇದು, ಒಳ್ಳಾಡ್ತಾ ಇದೆ ಇದು. ಹಿಂಗಾಗಿ ಬೀಳೋದಿಲ್ಲಲ್ಲ, ಕಾಲಿಡೋ ಗ್ರಿಪ್ಪಿಗೆ.
ಇಲ್ಲ ಇಲ್ಲ ಏನಾಗಲ್ಲ, ಅದು ಬೀಳಲ್ಲ ಸರ್, ಆರಾಮದ ಬರ್ರಿ.
ಏ ಮಾಡ್ಬಿಡು. ಇಂಥವು ಡೇಂಜರ್ ಶಾಟ್ಸು ಕೊನೆಗೆ ತೆಗಿಬೇಕು.
<laughs>
ಹಾಂ, ಶುರುವಿಗೆ ಮಾಡಿಬಿಟ್ರೆ ಮುಂದಿಂದೆಲ್ಲ ನಿಂತು ಹೋಗ್ಬಿಡ್ತದೆ ನೋಡಪ್ಪ.
ಇಲ್ಲ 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 ಬರ್ರಿ, ಏನಾಗಲ್ಲ ಬರ್ರಿ, ಇದು ಆಗಲ್ಲ ಬರ್ರಿ ಸರ್, ಇಲ್ಲ ಆಗಲ್ಲ ಬರ್ರಿ, ಕೇಳ್ಕರಿ ಬರ್ರಿ ಬರ್ರಿ, ಏನಾಗಲ್ಲ ಬರ್ರಿ, ಆರಾಮ್ ಬರ್ರಿ ಬರ್ರಿ ಬರ್ರಿ, ಏನಾಗಲ್ಲ ಬರ್ರಿ.
ಹೌದಲ್ಲ?
ಹ್ಞೂ
ಸರ್, ನಾವು 30 ವರ್ಷದಿಂದ ನಮ್ಮ ಮನಸ್ಸು ಹೋಗ್ತದೆ.
ಹ್ಞೂ
ನಾವು ಮಕ್ಕಳ ಬೌದ್ಧಿಕ ವಿಕಾಸ ಶಿಬಿರವನ್ನು ಮಾಡ್ತಿದ್ರಿ ನೀವು ಸಾಹಿತ್ಯ ಪ್ರೇಮ ಬಳಗದಿಂದ, ನೀವು ನಿಮ್ಮ ತಮ್ಮ ಸ್ವಾಮಿಮಾಚಾರವರೆಲ್ಲ.
ಹಾಂ
ಆ ಮಾಡಬೇಕಾದಾಗ
ಹಾಂ
ನಾವೆಲ್ಲ ಶಿಬಿರಾಧಿಕಾರಿಗಳೇ ಕೆಲಸ ಮಾಡ್ತಿದ್ವಿ. ವಿದ್ಯಾರ್ಥಿಗಳಾಗಿದ್ದೆ ನಾನು, ಶಿಬಿರಾಧಿಕಾರಿ ಕೆಲಸ ಮಾಡಿ ಆಮೇಲೆ ಶಿಬಿರಗಳಲ್ಲಿ ಪಾಲ್ಗೊಂಡ್ವಿ.
ಹಾಂ ಹ್ಞೂ
ಆ ಶಿಬಿರಗಳ ಮುಗಿದ ಮೇಲೆ ಒಂದು ಸಂಡೇ ನೀವು ಇಲ್ಲಿ ಕರ್ಕೊಂಬರ್ತಿದ್ರಿ ಎಲ್ಲ ಶಿಬಿರಾಧಿಕಾರಿಗಳನ್ನ.
ಎಸ್ ಹಾಂ ಹಾಂ
ಇಲ್ಲೇ ಊಟ ಮಾಡ್ತಿದ್ವಿ ಪ್ರಕೃತಿ ಪರಿಸರದಲ್ಲಿ. ಅಂದರೆ ಈ ಭಾಗದ ಐತಿಹಾಸಿಕ ಪೌರಾಣಿಕ ಕ್ಷೇತ್ರಗಳನ್ನು ಜನರ ದರ್ಶನ ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದ ಒಂದು 20-25 ಜನ ಮಹಿಳೆಯರು ಯುವಕರೆಲ್ಲ ಸೇರ್ಕೊಂಡು ಇಲ್ಲಿ ಬಂದು ನಾವು ಈ ಋಷ್ಯಮುಖ ಪರ್ವತ, ಅಂಜನಾದ್ರಿ, ಪಂಪಾಸರೋವರ ಈಗೆಲ್ಲ ನೀವು ಕರ್ಕೊಂಡ್ ಬಂದಿರಿ ನಮ್ಮನ್ನೆಲ್ಲ.
ಹ್ಞೂ ಹ್ಞೂ ಹೌದು ನಿಜ.
ಇದು 30 ವರ್ಷದಿಂದ ಮನಸ್ಸು ಓಡಿ ಹೋಗ್ತದೆ ನಮಗೆ ಈ ಜಾಗಕ್ಕೆ ಬಂದ್ರೆ ನನಗೆ.
ಹಾಂ ಹಾಂ ಇದು ಸಹಲ್ ಅಂತ ಬರ್ತಿದ್ವಿ.
ಹಾಂ, ಸಹಲ್
ಸಹಲ್ ಈ ಭಾಷೆಯಲ್ಲಿ ಪಿಕ್ನಿಕ್ ಅಂತ ಕರೀತಾರೆ ಈ ಕಡೆ ಈಗಿನ ಜನ.
ಪಿಕ್ನಿಕ್, ಈಗಿನ ಪಿಕ್ನಿಕ್ ಅಂತಾರೆ ಸರ್. ಅಂದರೆ ನಮ್ಮ ಹಿರಿಯರು ಭಾಳ ದೊಡ್ಡ ಕಾನ್ಸೆಪ್ಟ್ ಸರ್. ನಮಗೆ ಮನೆ ಬೇಸರ ಆದರೆ ಪ್ರಕೃತಿ ಮಧ್ಯದಲ್ಲಿ ನಾವು ಸಮಯವನ್ನು ಕಳೀಬೇಕು ಅನ್ನೋದು ಅವ್ರ ಉದ್ದೇಶ ಇತ್ತು.
ನಿಜ ನಿಜ.
ಯಾಕಂದರೆ
ನೋಡ್ರಿ, ಈ ಗಿಡಗಳಿಗೆ ಯಾರು ನೀರು ಎರೆದ್ರು, ಯಾರು ಬೀಜ ಹಾಕಿದ್ರು, ಎಂಥ ಅದ್ಭುತವಾಗಿರ್ತಕ್ಕಂಥ ಪರಿಸರ ಅಂದರೆ.
ಯಾರಾದ್ರು ಸರ್ ಇವೆಲ್ಲ ಸಾವಿರಾರು ನೂರಾರು ವರ್ಷಗಳಿಂದ ಈ ಕಲ್ಲು ಬಂಡೆಗಳು ಹಾಗೆ ಅವ. ಇಂದೆಷ್ಟು ಫ್ಲಡ್ ಬರ್ತಾನೆ ಸರ್, ಇಡೀ ಈ ನೀರೆಲ್ಲ ಎಷ್ಟು ತುಂಬಿರ್ತದೆ.
ಹಾಂ,
ಆದರೂ ಇಲ್ಲಿ ಗಿಡ ಮರಗಳಿಗೆ ಏನಾಗಲ್ಲ.
ಇದು ರಾಜ್ಕುಮಾರ್ ಅವರ ಗಂಧದ ಗುಡಿ ಹಾಡಿನಂತೆ, ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ, ಓಹೋ.
ಹ್ಞೂ ಇನ್ನ ಫಲವೋ ಕಂಗಳು ಮಾಡಿದ ಪುಣ್ಯ
ನೋಡಿ, ಕರ್ನಾಟಕದಲ್ಲಿ ಅದೆಂಥ ರಮಣೀಯ ಪ್ರದೇಶಗಳಿದೆ ಅಂದರೆ ಒಂದೊಂದು ಜಿಲ್ಲೆಯೂ ಒಂದೊಂದು ಐತಿಹಾಸಿಕ ಕ್ಷೇತ್ರ.
ನಾವಾಡುವ ನುಡಿ.
ಅದಕ್ಕೆ ಜನ ಕರ್ನಾಟಕಕ್ಕೆ ಬರೋದಕ್ಕೆ ಏನು ಹಂಬಲಿಸ್ತಾರೆ, ಓಡಾಡ್ತಾರೆ.
ಸರ್, ಇದು ರಾಜ್ಯೋತ್ಸವದ ಸಮಯ ಸರ್.
ಹಾಂ, ಆಮೇಲೆ ನಮ್ಮದು ಯಾವ ಪ್ರಾಕೃತಿಕ ದುರಂತಗಳು ಕರ್ನಾಟಕದಲ್ಲಿ ನಡೆಯೋದು ಭಾಳ ಕಡಿಮೆ.
ಹಾಂ, ಹೌದು.
ಪ್ರವಾಹ ಲಿಮಿಟೆಡ್ಡು, ಬಿರುಗಾಳಿ ಇಲ್ಲ, ಹಾಂ, ಅದಕ್ಕೆ ಭೂಕಂಪ ಕಡಿಮೆ, ಬೆಟ್ಟಗುಡ್ಡಗಳು, ಕಿಷ್ಕಿಂದೆ ರಾಮನುದಿಸಿದ ನಾಡು, ಹನುಮನುದಿಸಿದ ನಾಡು, ಅವ್ರ ಪಾದಸ್ಪರ್ಶದಿಂದ ಇವೆಲ್ಲ ಎಷ್ಟು ಅದ್ಭುತ ಆಗ್ಬಿಟ್ಟಾವಂದ್ರೆ ಈ ಭಾಗಗಳು.
ಹ್ಞೂ ಹ್ಞೂ ಭೂಕಂಪ ಕಮ್ಮಿ ನಾಡು ಸರ್. ಇಲ್ಲಿ ನಮ್ಮ ಗಂಗಾವತಿ ಕಿಷ್ಕಿಂದ ಯುವ ಚಾರಣ ಬಳಗದಿಂದ ನೀವು ಅದ್ರ ಕೂಡ ಹಿರಿಯ ಸದಸ್ಯರು, ಮಾರ್ಗದರ್ಶಕರು ನಮಗೆ. ನಮ್ಮೆಲ್ಲ ಗೆಳೆಯರು ಒಂದು ಕೆಲಸ, ಒಳ್ಳೆ ದೊಡ್ಡ ಕೆಲಸ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ
ಬಲಭಾಗದಲ್ಲಿ ಏನದಲ್ಲ, 8 ಎಕರೆ ಅರಣ್ಯ ಪ್ರದೇಶ ಅದ, ಅರಣ್ಯ ಭೂಮಿ ಅದ.
ಹ್ಞೂ ಹ್ಞೂ
ಇಲ್ಲಿ ನಾವು 300 ಗಿಡಗಳನ್ನು ಹಚ್ಚಿದ್ವಿ ಸರ್.
ಹ್ಞೂ
ಹಣ್ಣಿನ ಗಿಡಗಳು,
ಹ್ಞೂ ಹಾಂ ಹಾಂ
ಹಣ್ಣಿನ ಗಿಡಗಳು ಅಂದರೆ ಇದು ವಾನರವನ ಅಂತ ಮಾಡಿವಿ ಸರ್.
ವಾ ವಾ.
ಈಗ ಕೋತಿಗಳು ಮನುಷ್ಯರನ್ನ ಅಟ್ಯಾಕ್ ಮಾಡ್ತಾವ ಅಂತ ಹೇಳ್ತಾರೆ ಇಲ್ಲಿ.
ಹಾಂ, ಅವಕ್ಕೆ ಇಲ್ಲೇ ಸಿಕ್ಕರೆ.
ಈಗ ಅವ್ರ ಪ್ರದೇಶ ಇದು, ನಾವು ಬಂದಿಲ್ಲಿ ಗಲಾಟೆ ಮಾಡಿದ್ರೆ ಹೆಂಗೆ ಅಂತೇಳಿ ನಾವೇನು ಮಾಡಿದ್ವಿ, ಹಣ್ಣುಗಳು ಇಲ್ಲೇ ಸಿಕ್ಕರೆ ಅವು ಬರೋದಲ್ಲ ಊರಾಗ.
ಹಾಂ, ಹೌದು ಹೌದು.
ಆ ಕಾರಣಕ್ಕೋಸ್ಕರ 300 ಗಿಡಗಳನ್ನ ಈ ಪರಿಸರದಲ್ಲಿ ಹಚ್ಚಿವಿ ಸರ್.
ಇವೆಲ್ಲ ನೀವು ಬೆಳೆಸಿದ ಹಾಂ, ಹಿಂದ್ಗಡೆ.
ಅಲ್ಲ, ಇದು ಹಿಂದ್ಗಡೆ ಐದುಗಡೆ ಸರ್.
ಹಾಂ
ಒಂದು ಅದೃಷ್ಟ ಏನಂದ್ರೆ ನಮಗೆ ಈ ಗಿಡ ಹಚ್ಚಿದ ಮೇಲಿಂದ ನಾವು ನೀರಿನ ಹೆಂಗ ಅಂತ ಯೋಚನೆ ಮಾಡ್ತಾ ಇದ್ವಿ ಪ್ರತಿ ಸಲ.
ಹಾಂ ಹ್ಞೂ
ಇಲ್ಲಿ ಮೊನ್ನೆ ಫ್ಲಡ್ ಬಂದು ಫುಲ್ಲು ನೀರು ಬಂತಲ್ಲ, ನೀರು ಈ ಸರಿ ಫಸ್ಟ್ ಕ್ಲಾಸ್ ನೀರು ಆಯ್ತು ಸರ್. ನಾವು ಬ್ಯಾಸಿಗೆ ಕಾಪಾಡ್ಕೊಂಬಿಟ್ರೆ ಗಿಡಗಳನ್ನು 300 ಗಿಡಗಳ ಹಣ್ಣಿನ ವನ ತಯಾರಾಗ್ತದೆ ಸರ್ ಇಲ್ಲಿ, ವಾನರ ವನ.
ಹಾಂ ಅಬ್ಬಾ. ಹಾಂ ಹಾಂ
ಇಲ್ಲಿ ಸರ್ ಇದೆಲ್ಲ
ಹಾಂ,
ವಾನರ ವನ, ಇದೆಲ್ಲ ಒಳಗಡೆ ಎಂಟು ವನ.
300 ಫಲಗಳ ವಾನರ ವನ ಅಂತ ಮಾಡು ಹಣ್ಣು.
ಹ್ಞೂ ಸರ್, 100 ಫಲಗಳು ಹಣ್ಣು. ಹ್ಞೂ ಸರ್, ವಾನರ ಸರ್ 100 ಗಿಡಗಳು ಹಣ್ಣಿನ ಗಿಡಗಳೇ ಸ್ಪೆಷಲಿ, ಬೇರೆ ಗಿಡಗಳು ಹೆಚ್ಚಿಲ್ಲ.
ಹಾಂ ಹಾಂ ಹಾಂ, ಎಸ್,
ಕೋತಿಗಳಿಗೆ ಅನುಕೂಲ ಆಗಲಿ, ಯಾಕಂದ್ರೆ ಅವ್ರ ಜಗತ್ತಿದು, ನಾವು ಡಿಸ್ಟರ್ಬ್ ಮಾಡಬಾರ್ದು ಅದನ್ನ ಅಂತ.
ಗುಡ್. ಹೌದು, ನಿಜ ನಿಜ ನಿಜ.
ನಾವು ಮೋಜಿಗಾಗಿ ಇವತ್ತೆಲ್ಲ ಬರ್ತಾರೆ, ಎಲ್ಲ ಕಡೆ ಪ್ರವಾಸಿಗರ ದೃಷ್ಟಿಗಳು ಬರ್ತಾರೆ. ಬಟ್ ನಾವು ಒಂದು ಪ್ರಜ್ಞೆ ತಗೊಳ್ಬೇಕು. ಬಾಟ್ಲಿ, ನೀರಿನ ಬಾಟ್ಲಿ ಕುಡ್ದು ಎಲ್ಲಿ ಬೇಕಲ್ಲಿ ಒಗೆದು ಬಿಡ್ತೀವಿ, ಕಸ ಹಾಕ್ತೀವಿ, ಬಟ್ಟೆಗಳನ್ನು ಹಾಕ್ತೀವಿ ನದಿಯೊಳಗೆ.
ಹ್ಞೂ.
ಈ ಪ್ರಕೃತಿ ನಮಗೆಲ್ಲ ಕೊಡ್ತದೆ. ಪ್ರಕೃತಿಗೆ ನಾವೇನು ಕೊಡ್ತೀವಿ? ಕಸ ಕೊಡ್ತಿದ್ವಿ. ಈ ನದಿ ತುಂಬ ನೀರು ಕಸ ತುಂಬ್ಕೊಂಡಿರ್ತದೆ, ಹೊಲಸು ಮಾಡ್ತೀವಿ ನದಿ ದಂಡೆ ಹೊಲನ.
ಈ ಸ್ನಾನಕ್ಕೆ, ಪುಣ್ಯ ಸ್ನಾನಕ್ಕೆ ಅಂತ ಇಳಿದಿರ್ತಕ್ಕಂಥ ಜನ ಅಲ್ಲೇನೆ ತಮ್ಮ ಬಟ್ಟೆ ಕಳಚಿ ನಮ್ಮ ಪೀಡ ಹೋಗಲಿ ಅಂತಾರೆ. ಆದರೆ ಆ ಪೀಡೆ ನಿಮ್ಮದು ಹೋಗ್ತದೆ, ಆ ನದಿಗೆ ಪೀಡೆ ಶುರುವಾಗ್ತದೆ.
ಹೌದು, ಶುರು ಆಗ್ತದೆ
ದಯವಿಟ್ಟು ಭಕ್ತಾದಿಗಳು ಎಂದೂ ನೀರಿನಲ್ಲಿ ವಸ್ತ್ರಗಳನ್ನ ಕಳಚಬಾರ್ದು. ಕಳಚಿದ್ರು ಅವನ್ನ ಆಮೇಲೆ ತಂದು ಹೊರಗಡೆ ಎಲ್ಲಾದರೂ ಗುಡ್ಡೆ ಹಾಕಬೇಕಾಗಲಿ, ನೀರಿಗೆ ಹರಿದು ಹೋಗ್ಲಿ ಅಂತ ಬಿಡಬಾರ್ದು.
ಸರ್.
ಹ್ಞೂ ಹ್ಞೂ
ಅಂಜನಾದ್ರಿಗೆ ಲಕ್ಷಾಂತರ ಜನ ಬರ್ತಾರೆ. ಈ ಹನುಮಾಲ ಅಂತ ದೊಡ್ಡ ಧಾರ್ಮಿಕ ಕಾರ್ಯಕ್ರಮ ನಡೀತಿರ್ತವೆ. ಆಗೆಲ್ಲ ಬಟ್ಟೆಗಳು ಲಾರಿಗಟ್ಟಲೆ ಬಟ್ಟೆಗಳು ಉಳಿತವೆ.
ಹ್ಞೂ
ದಯವಿಟ್ಟು ಒಂದೇ ಕಡೆ ಹಾಕಿದರೆ ಒಳ್ಳೆಯದು. ನೀವು ಅಂದಂಗ ನದಿಯಾಗ ಬಿಟ್ಟು ಹೋಗಿಬಿಡ್ತಾರೆ.
ಹೌದು.
ಹೊಲಸು ನದಿಯಾಗ ಸಾವಿರಾರು ಜಲಚರಗಳಿರ್ತಾವ, ಅದು ಕೆಮಿಕಲ್ ಇರ್ತದ,
ಆಮೇಲೆ ಅವ್ರ ನಂತರ ಸ್ನಾನಕ್ಕೆ ಇಳಿದವನು ಕಾಲಿಗೆ ಅದು ಸುತ್ತಕೊಂಡ್ರೆ ಅವನು ಅಪಾಯಕ್ಕೆ ಅಥವಾ ಏನೋ ಬಂತು ಅಂತ ಭಯ ಆಗಿ ನಮ್ಮ ಜನರಿಗೆ.
ಸುತ್ಕೊಳ್ತದೆ ಅದು. ಅಪಾಯದಲ್ಲಿ ಹೋಗ್ತಾನೆ. ಅದಕ್ಕೆ ಅದನ್ನು ನಾವು ಸ್ವಲ್ಪ ನಾವೆಲ್ಲ ಅಂದರೆ ನಾವು ನಮ್ಮ ಪ್ರಕೃತಿನ ನಾವು ಕಾಪಾಡ್ಕೋಬೇಕಾದ ಅನಿವಾರ್ಯತೆ ಅದು.
ಖಂಡಿತ ಖಂಡಿತ ಖಂಡಿತ.
ನೀವು ರಾಮಾಯಣ ಓದಿದ್ರೆ ವಾಲ್ಮೀಕಿ ಮಹರ್ಷಿ ಕಣ್ಣಿಗೆ ಕಟ್ಟಂಗೆ ಚಿತ್ರಿಸ್ತಾನೆ ಸರ್, ಈ ಪರಿಸರ ಹೆಂಗಿದೆ, ಇದೆಲ್ಲ ಪಂಪಾ ನದಿ ಅಂತ ಕೆಲವು ಕಾವ್ಯಗಳಲ್ಲಿ ಕರೀತಾರೆ ಇದನ್ನ, ತುಂಗಭದ್ರಾ ನದಿ ಅಂತ ಕೆಲ ಶಿಷ್ಟ ಕಾವ್ಯ ಜನಪದರು ಹಂಪಿ ಹೊಳೆ ಅಂತ ಕರೀತಾರೆ ಸರ್ ಇದನ್ನು.
ಹಾಂ, ಹಂಪಿ ಹೊಳೆ, ಹೌದು
ಅಂದ್ರೆ ಈ ಥರ ಒಂದು ಹೊಳೆನ ಇಷ್ಟು ಅದ್ಭುತವಾದ ಒಂದು ಪರಂಪರೆ ಬೆಳೆದ, ಸಂಸ್ಕೃತಿ ಬೆಳೆದ ಈ ಹೊಳೆ ದಂಡಿಗೆ
ಹೌದು. ವಸ್ತು ವ್ಯಕ್ತಿ ಒಬ್ಬನೇ, ನಾಮಗಳು ಹಲವು ಅಂತ ಹೇಳ್ತಾರೆ ವಿಠಲಕ್ಕೆ.
ಒಬ್ಬನೇ ಹಲವು ಹಲವು ಸರ್. ಈಗ ಇಲ್ಲೆಲ್ಲ ಗಿಡಗಳು ಹಾಕಿವಲ್ಲ ಸರ್, ಈಗ ಇದೆಲ್ಲ ಸರ್, ಇದೆಲ್ಲ ಗಿಡಗಳು ಸರ್, ವಾನರ ವನ ಅಂತ ಕಟ್ಟಿಗೆಗಳಿಟ್ಟು ನೋಡಿ ಸರ್.
ಓಹೋ, ಹಾಂ ಹಾಂ.
ಇದೆಲ್ಲ ಸರ್, ಇದೆಲ್ಲ ಸುತ್ತ ಆ ಕಡೆ ಹಿಂದೆಲ್ಲ ಇಲ್ಲ ಅಂದ್ರೆ ಗಿಡಗಳು ಬೆಳೆದಾವ ಸರ್.
ಈಗ ಬೆಳೆದಾವ ಹಣ್ಣುಗಳು ಶುರು ಆಗ್ಯಾವ ಇಲ್ಲೇನೆ. ಹಾಂ, ಈ ಕಡೆ ಮೇಲೆ.
ಒಂದು 5 ವರ್ಷ ನಾವು ಹಿಂಗೆ ಬೆಳೆಸ್ಬಿಟ್ರೆ ಮುಗೀತು ಸರ್ ಅದು.
ಹಾಂ,
ಅದು ನೀವು ಮುಂದೆ ಹಣ್ಣುಗಳಿಗೆ ಸಮೃದ್ಧಿ ಹಣ್ಣುಗಳು, ಫಲಗಳು,
ಓಹ್, ಯಾವ್ಯಾವ ಬ್ಯಾಗಡೆ ಹಾಕಿರಿ?
ಎಲ್ಲ ಗಿಡಗಳು ಹಣ್ಣುಗಳು ಸರ್, ಎಲ್ಲ ಹಣ್ಣುಗಳು, ಪೇರ್ಲ, ಸಪೋಟ, ಸೀತಾಫಲ, ಬಾರೆ.
ಹ್ಞೂ ಹ್ಞೂ ಓಹ್ ಹ್ಞೂ.
ಏನು ಸರ್?
ನೋಡು, ಇಲ್ಲಿವರೆಗೂ ನೀರು ಬಂದು ಇವೆಲ್ಲ ಕಸರು ನಿಂತಿರ್ತಕ್ಕಂಥ ಸ್ಥಳ ನೋಡ್ರಿ.
ಹೌದು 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 ಹೌದು, ಗತಿ ಏನು ಸರ್?
ಇಲ್ಲಿವರೆಗೂ ನೀರು ಬಂದ್ರೆ ಗತಿ ಏನಾ?
ಹೌದು,
ಅಬ್ಬಾ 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 ಅಬ್ಬಾ.
ಪ್ರತಿ ವರ್ಷ ಮಳೆಗಾಲದಲ್ಲಿ ಬರ್ತದೆ ಸರ್ ನೀರು.
ಹ್ಞೂ ಹ್ಞೂ
ಭಾಳ ಅದ್ಭುತ ಇರ್ತದೆ, ರಮ್ಯ. ಅವತ್ತು ನೋಡ್ಬೇಕು ನೀವು ನೀರಿಂದ ಹೆಂಗಿರ್ತದೆ ಅಂತ, ಎಷ್ಟು ನೀರು ಎಷ್ಟು ಇದಿರ್ತದೆ ಅನ್ನೋದನ್ನ ನೀವು ನೋಡ್ಬೇಕು ಅವಾಗ, ಅದ್ಭುತವಾಗಿರ್ತದೆ ಸರ್.
ಹ್ಞೂ.
ಸ್ನೇಹಿತರೆ, ಜಗತ್ತಿನ ಅತಿ ಪವಿತ್ರ ಸ್ಥಳಗಳಲ್ಲಿ ಒಂದಾದ ಕಿಷ್ಕಿಂಧ ಕ್ಷೇತ್ರಕ್ಕೆ ನಾವಿವತ್ತು ಬಂದಿದ್ದೇವೆ. ಕಿಷ್ಕಿಂಧ ಕ್ಷೇತ್ರದಲ್ಲಿನ ಋಷಿಮುಖ ಪರ್ವತಕ್ಕೆ ಇವತ್ತು ನಿಮ್ಮನ್ನು ನಾವು PRANESH PARYATANE YouTube channel ಮುಖಾಂತರ ಕರೆದುಕೊಂಡು ಹೋಗುತ್ತಿದ್ದೇವೆ.
ಶ್ರೀ ವಾಲ್ಮೀಕಿ ರಾಮಾಯಣದ 4ನೇ ಅಧ್ಯಾಯದಲ್ಲಿ ಈ ಕಿಷ್ಕಿಂಧ ಕ್ಷೇತ್ರದ ಉಲ್ಲೇಖವಾಗಿದೆ. ಬಲು ಸೊಗಸಾಗಿ ಹರಿಯುವ ತುಂಗಭದ್ರಾ ನದಿ ಋಷಿಮುಖ ಪರ್ವತ ಸೇರಿದಂತೆ ಸಪ್ತ ಪರ್ವತಗಳನ್ನು ದಾಟಿ ಹರಿಯುತ್ತದೆ. ಶ್ರೀರಾಮನು ಹನುಮಂತನ ಮೊದಲ ಬಾರಿಗೆ ಭೇಟಿಯಾದ ಪುಣ್ಯಭೂಮಿ ಈ ಋಷಿಮುಖ ಪರ್ವತ. ಹತ್ತಿರದಲ್ಲಿಯೇ ಮಾಲ್ಯವಂತ ಬೆಟ್ಟ ಇದ್ದು ಶ್ರೀರಾಮನು ಇಲ್ಲಿ ಮಳೆಗಾಲದಲ್ಲಿ ನೆಲೆಸಿದ್ದರು ಎಂಬ ದಾಖಲೆಗಳಿವೆ. ಅಲ್ಲದೆ ಮಾತಂಗ ಋಷಿಯ ಆಶ್ರಮವಿತ್ತು ಎನ್ನಲಾದ ಮಾತಂಗ ಪರ್ವತ ಇಲ್ಲಿಯೇ ಇದೆ. ಸುಗ್ರೀವನು ವಾಲಿಯಿಂದ ತಪ್ಪಿಸಿಕೊಳ್ಳಲು ಇಲ್ಲಿ ತಂಗಿದ್ದನು ಎಂಬ ಪುರಾವೆಗಳಿವೆ.
ಈಗ ಎಲ್ಲಿಂದ ಎಲ್ಲಿ ಹೋಗ್ತಾ ಇದೀವಿ ಪವನ್ ಕುಮಾರ್ ಅವರೇ?
ನಮ್ಮನ್ನು ತಕ್ಕೋ ಏನು ಪ್ರಾಬ್ಲಮ್ ಇಲ್ಲ.
ಸರ್, ಈಗ ನಾವು ಋಷ್ಯಮುಖ ಪರ್ವತದಿಂದ ರಘುನಂದನ ಆ ವೃಂದಾವನದ ಸನ್ನಿಧಾನಕ್ಕೆ ಹೊರಟ ಇದ್ದೀವಿ.
ಹಾಂ.
ಈ ರಘುನಂದನ ವೃಂದಾವನದ ಬಗ್ಗೆ ಒಂದು ನಾಲ್ಕು ಮಾತು. ಈ ಮಧ್ವಾಚಾರ್ಯರ ಮೂಲ ಪರಂಪರೆ ಸಂಸ್ಥಾನ ರಾಘವೇಂದ್ರ ಸ್ವಾಮಿ ಮಠದ ಬರದಲ್ಲಿ ಬರ್ತಕ್ಕಂಥ ಪರಂಪರೆ ಗುರುಗಳವರು ರಘುನಂದನರು.
ಹ್ಞೂ
ಹಂಪಿ ಪರಿಸರದ ಒಂದಿರ್ತಾರೆ ರಘುನಂದನರು.
ಹ್ಞೂ
ನೀವು ಆ ವೃಂದಾವನ ನೋಡ್ಬೋದು, ಬಹಳ ವಿಶೇಷವಾದ ವೃಂದಾವನ.
ಹ್ಞೂ
ಹಂಪಿ ಕಲ್ಲು ಬಳಸ್ಕೊಂಡೇ ವೃಂದಾವನ ಮಾಡಿದ್ದಾರೆ. ಮತ್ತು ಇನ್ನೂ ಒಂದು ವಿಶೇಷ ಏನಂದರೆ, ಅದರ ವೃಂದಾವನದ ಅಭಿಮುಖವಾಗಿ ಚತುರ್ಭುಜ ಮುಖ್ಯ ಪ್ರಾಣದೇವರಿದ್ದಾರೆ.
ಹ್ಞೂ
ನಾಲ್ಕು ಕೈಗಳ ಹನುಮಪ್ಪ ಇದ್ದಾನೆ, ಒಡಮೂಡಿದ್ದಾರೆ ಆ ಬಂಡೆ ಮೇಲೆ.
ಹ್ಞೂ
ಬಹಳ ವಿಶೇಷವಾಗಿ ಗವಿಯೊಳಗಿದ್ದಂಥ ಜಾಗ ಅದು.
ಹಾಂ.
ಬಹಳ ಅದ್ಭುತವಾದ ಪರಿಸರ ಸರ್. ಇದು ಚಕ್ರತೀರ್ಥ, ಅಲ್ಲಿ ಕಾಣೋದು ಯಂತ್ರೋದ್ಧಾರಕ ಸರ್.
ಓ.
ಯಂತ್ರೋದ್ಧಾರಕ ಎದುರಿಂದ ಮಂಟಪ. ಅಲ್ಲಿಂದ ನಾವು ಈ ಪರಿಸರದಲ್ಲಿ ಬರ್ತೀವಿ. ಈ ಕಡೆ ಋಷ್ಯಮುಖಪುರದ ಎದುರಿಗೆ ಚಂದ್ರಮೌಳೇಶ್ವರ ಗುಡಿ ಇದೆ ಸರ್ ಇಲ್ಲಿ ಋಷ್ಯಮುಖದಲ್ಲಿ.
ಹ್ಞೂ ಹ್ಞೂ
ಮತ್ತು ಗವಿ ಇದೆ ಒಳಗಡೆ ಎಲ್ಲ, ಸುಗ್ರೀವ ಗುಹೆ ಎಲ್ಲ ಇದೆ. ಈ ಕಡೆ ಏನದಲ್ಲ, ಇದು ರಘುನಂದನರು ಇದು ಮಾಡಿರ್ತಕ್ಕಂಥದ್ದು. ಇದ್ರ ಹಿಂಭಾಗದಲ್ಲಿ ಸರ್ ವ್ಯಾಸರಾಯರ ಲೋಕಪಾವನ ಮಠ ಅಂತ ವಿಶ್ವವಿದ್ಯಾಲಯ ಇತ್ತು ಸರ್ ಇಲ್ಲಿ ವಿಜಯನಗರದಲ್ಲಿ.
ಹ್ಞೂ ಓಹೋ.
ಕುಲಪತಿಗಳಿದ್ರು ಅವರೇ.
ಹ್ಞೂ
ಕೃಷ್ಣದೇವರಾಯ ವಿಶೇಷವಾಗಿ ಎಲ್ಲ ರೀತಿಯ ಇದು ಕೊಟ್ಟು ಅದನ್ನ ಆ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಿದ್ದ. ಅದರ ಬಗ್ಗೆ, ವಿಶ್ವವಿದ್ಯಾಲಯದ ಬಗ್ಗೆ ಲೋಕಪಾವನ ಮಠ, ವಿಶ್ವಪಾವನ ಮಠ ಅಂತ ಕರಿತಕ್ಕಂಥ ವಿಶ್ವವಿದ್ಯಾಲಯ. ಆ ಸಂಸ್ಕೃತದ ವ್ಯಾಸಯೋಗ ಚರಿತೆಯಲ್ಲಿ ಸೋಮನಾಥ ಕವಿ ಅನ್ನೋ ಇದ್ರ ಬಗ್ಗೆ ಬಹಳ ಚಂದ ಬರೀತಾನೆ ಸರ್.
ಹಾಂ
ಮತ್ತು ವಿದೇಶಿ ಪ್ರವಾಸಿಗರು ಈ ವಿಶ್ವವಿದ್ಯಾಲಯದ ಬಗ್ಗೆ ಕೋಟ್ ಮಾಡ್ತಾರೆ ತಮ್ಮ ಪ್ರವಾಸಿ ಕಥನಗಳಲ್ಲಿ.
ಹಾಂ
ವ್ಯಾಸರಾಯರು ಬಹಳ ದೊಡ್ಡ ತೇಜಪುಂಜವಾದ ಯತಿಗಳಿದ್ದಾರೆ, ಸನ್ಯಾಸಿಗಳಿದ್ದಾರೆ. ಈ ವ್ಯಾಸರಾಯರು ಇಲ್ಲಿ ಎಲ್ಲ ರೀತಿ ವಿದ್ಯೆಗಳನ್ನು ಕಲಿಸಲಾಗ್ತದೆ ಸರ್.
ಹಾಂ.
ಈ ಅವರ ಜೊತೆಗಿದ್ದವರು ಯಾರು ಅವಾಗ ಅವರ ಶಿಷ್ಯಂದ್ರಾಗಿ ವಿಜೇಂದ್ರ ತೀರ್ಥರು, ಕುಂಭಕೋಣದ ವಿಜೇಂದ್ರ ತೀರ್ಥರು ಮತ್ತು ವಾದಿರಾಜರು ಅಂತ ದೊಡ್ಡ ದೊಡ್ಡ ಶಿಷ್ಯಂದ್ರ ಇಲ್ಲಿದ್ದರು ಸರ್.
ಹ್ಞೂ ಹ್ಞೂ
ಮತ್ತು ಕನಕ ಪುರಂದರರು, ಕನಕದಾಸರು, ಪುರಂದರದಾಸರು ಇಬ್ಬರು ವ್ಯಾಸರ ಶಿಷ್ಯರಾಗಿ ಇಲ್ಲೇ ಇದ್ದರು. ವಿಜಯನಗರದ ಅವಧಿ ಕೃಷ್ಣದೇವರಾಯನ ಕಾಲ, ಆ ಕಾಲದಲ್ಲಿ ಈ ವಿಶ್ವವಿದ್ಯಾಲಯ ಇತ್ತು ಸರ್. ಆ ಸಂದರ್ಭದಲ್ಲಿ ನೋಡ್ರಿ, ಈ ತುಂಗಭದ್ರೆ ತಟದಲ್ಲಿ ನೀವು ಎಲ್ಲಿಂದ ನೋಡ್ರಿ, ಎಲ್ಲಿ ಹುಟ್ಟುತ್ತ ತುಂಗಾ ನದಿ ಅಲ್ಲಿಂದ ಹುಟ್ಟಿದ ತಕ್ಷಣ ಇಲ್ಲಿವರೆಗೆ ಬರ್ತದಲ್ಲ, ನಮ್ಮ ಉತ್ತರ ಕರ್ನಾಟಕ ಭಾಗಕ್ಕೆ ಬಂದಂಗೆಲ್ಲ ನೀವು ಅನುಭಾವಿಗಳು, ಸಂತರು, ಶರಣರು, ದೊಡ್ಡ ದೊಡ್ಡ ಕ್ಷೇತ್ರಗಳು, ದೇವರ ಕ್ಷೇತ್ರಗಳು ಎಲ್ಲವೂ ಕೂಡ ದೈವಸ್ಥಾನಗಳೆಲ್ಲ ಇರೋದು ಈ ತುಂಗಭದ್ರಾ ಎಡಬಲ ಪರಿಸರ ದಂಡೆ ಮೇಲೆ.
ಹಾಂ ಹಾಂ
ಅಷ್ಟು ಅದ್ಭುತವಾಗಿ ದಾಸ ಪರಂಪರೆ ಬೆಳೆದದ್ದೆಲ್ಲ ತುಂಗಭದ್ರಾ ಗುಂಟನೆ.
ಹಾಂ.
ನಮಗ ಇಲ್ಲಿ ಹಂಪಿಯಲ್ಲಿ ಇದು ಮೊದಲ ಘಟ್ಟ ದಾಸ ಪರಂಪರೆ, ಪುರಂದರದಾಸರು, ಕನಕದಾಸರು ಅವರೆಲ್ಲ ಇಲ್ಲೇನೆ ವಿಶೇಷವಾದ ಅನುಗ್ರಹ ಪಡೆದ ಯಂತ್ರೋದ್ಧಾರಕನ ಸನ್ನಿಧಾನದಲ್ಲೇ ಅವ್ರು ಹೆಚ್ಚಿನ ದಾಸ ಪರಂಪರೆ ಬೆಳೆದದ್ದು.
ಹ್ಞೂ
ವ್ಯಾಸರಾಯರು ಅದನ್ನು ಪೋಷಣೆ ಮಾಡಿದರು. ಈ ರೀತಿಯಾದಂಥ ದೊಡ್ಡ ಪರಂಪರೆ ನಮ್ಮ ಈ ಭಾಗದ ಹೆಗ್ಗಳಿಕೆ. ಇದಾದ ಮೇಲೆ ಮತ್ತೆ ಮುಂದೆ ನಾವು ಎರಡನೇ ಘಟ್ಟಕ್ಕೆ ಹೋದರೆ ವಿಜಯದಾಸರು, ಜಗನ್ನಾಥದಾಸರು, ಗೋಪಾಲದಾಸರು, ವಿಜಯ ಚಿಕ್ಕಲಪುರಿ ಕೂಡ ತುಂಗಭದ್ರಾ ದಂಡೆನೆ ನೋಡ್ರಿ.
ಎಸ್ ಎಸ್.
ಅಂತ ಅದ್ಭುತ ಈ ತುಂಗಭದ್ರೆ ಅಂತಲ್ಲ, ಬರೀ ಸೀನಿಯರ್ ಅಲ್ಲ, ಜೊತೆಗೆ
ಅಂದರೆ ನಮ್ಮಲ್ಲಿ ಏನಾಗಿದೆ, ಉತ್ತರ ಕರ್ನಾಟಕದ ಒಂದು ಪುಣ್ಯ ಏನು ಅಂದರೆ ಎಲ್ಲ ನದಿ ತಟಾಕಗಳಲ್ಲಿ ಒಬ್ಬೊಬ್ಬ ಮಹಾತ್ಮರು ಜನಿಸ್ಯಾರ.
ಹೌದು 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 ಹೌದು
ತುಂಗಾ ತೀರ ರಾಘವೇಂದ್ರ ಸ್ವಾಮಿಗಳಂಥವರೇ ಈ ನದಿಯ ತೀರದಲ್ಲಿ ವಾಸ ಮಾಡಿದರು, ವೃಂದಾವನಸ್ಥರಾದರು.
ವಾಸ ಮಾಡಿದ.
ಅಂದರೆ ನಿಜಕ್ಕೂ ಪುಣ್ಯಭುವನ ಜಿನಾಲಯ ಅಂತ. ನನಗೆ ಇವತ್ತು ಇಂಥ ಬೋಟ್ನಲ್ಲಿ ಕೂತ್ಕೊಂಡು ಹೋಗ್ತಿರೋದು ಏನು ಅನ್ನಿಸ್ತಾ ಇದೆ ಅಂದರೆ, ರಾಮಾಯಣ ಕಾಲದಲ್ಲಿ ರಾಮ ಹೊರಡ್ಬೇಕಾದ್ರೆ ನದಿ, ಸರಯು ನದಿಯನ್ನು ದಾಟಬೇಕಾದ ಪ್ರಸಂಗ ಬಂದಾಗ ಗುಹಾ ಅಂತಕ್ಕಂಥ ಒಬ್ಬ ಅಂಬಿಗರಲ್ಲ, ಗುಹಾ, ಇದೇ ಥರ ಅಂಬಿಗರು ಅವರು ರಾಮದೇವ್ರನ್ನ ಹಚ್ಚಿಕೊಳ್ಳಲ್ಲಂತೆ.
ಹಾಂ ಹ್ಞೂ ಹೌದು ಹಾಂ ಹ್ಞೂ
ಏ ಹತ್ಬಾಡ್ರಿ ನೀವು ನಮ್ಮ ಇದು <laughs> ಬೋಟ್ನಾಗ ಅಂದ್ರಂತ. ಯಾಕಪ್ಪ ನಾವು ನದಿ ದಾಟೋದು ಹೆಂಗೆ ದಾಟ್ಬೇಕಂದ್ರೆ, ಸ್ವಾಮಿ ನಿಮ್ಮ ಪಾದಸ್ಪರ್ಶ ಆದರೆ ಒಬ್ಬ ಕಲ್ಲು ಹೆಣ್ಣಾಗಿಬಿಡುತ್ತಂತೆ, ನನಗಿರೋದೇ ಇದು ಒಂದು ಜೀವನಕ್ಕೂ ಆಧಾರವಾಗಿರ್ತಕ್ಕಂಥದ್ದು ಈ ಬೋಟು, ನೀನು ಇದನ್ನು ಸ್ಪರ್ಶ ಮಾಡಿಬಿಟ್ಟಿದ್ದು ಹೆಣ್ಣಾದ್ರೆ ನಾನೆಲ್ಲಿ ಹೋಗ್ಲಪ್ಪ ಅಂತಂದಾಗ ಅದು ತಮಾಷೆಯೋ ಅಥವಾ ಆ ವ್ಯಕ್ತಿಯಲ್ಲಿರ್ತಕ್ಕಂಥ ಒಂದು ಭಯವೋ, ಒಟ್ಟು ಇಂಥ ಒಂದು ರೋಚಕ ಪ್ರಸಂಗಗಳು, ಹಾಸ್ಯದ ಪ್ರಸಂಗಗಳು ಕೂಡ ರಾಮಾಯಣ ಮಹಾಭಾರತ ಕಾಲದಲ್ಲಿ ನಡೆದಿದೆ.
ಬೋಟ್ ಹೌದು, ಕಲ್ಪಿತ ಚಿತ್ರಕಥೆಗಳು. ಹೌದು ಹೌದು,
ನೀನು ಕಾಲು ಸೋಕಿದ್ರೆ ಕಲ್ಲು ಹೆಣ್ಣಾಯಿತು, ನನ್ನ ಬೋಟ್ ಹೆಣ್ಣಾಗ್ಬಿಟ್ರೆ ನಾನೇನು ಮಾಡಲಿ <laughs> ಅಂತ ತಮಾಷೆ ಪ್ರಸಂಗಗಳು ಕೂಡ ಅಂಥ ವನವಾಸ ಸ್ಥಿತಿಯಲ್ಲಿ ಕಾಡು ಮೇಡು ಅಲಿತಿರ್ಬೇಕಾದ್ರೆ ನಡೆದಿರ್ತಕ್ಕಂಥ ಘಟನೆ.
ಎಣ್ಣೆ ಆಯ್ತು. ಹೌದು, ಒಳ್ಳೆ
ಅದಕ್ಕೆ ಹಾಸ್ಯರಸ ನಾವು ಎಲ್ಲವನ್ನ ಐತಿಹಾಸಿಕವಾಗಿ ವೈಜ್ಞಾನಿಕವಾಗಿ ನೋಡ್ತೀವಿ, ಒಳ್ಳೆಯದೇ ಅದು. ಅದು ಏನು ಫಾರಿನರ್ ಒಂದು ಕಾಂಪ್ಲೆಕ್ಸ್ ಅದು.
ಕಾಣಿಸ್. ಹೌದು, ಹೊರಗಿನ ಹೊಡೋದು.
ಅವರು ಎಲ್ಲವನ್ನ ವೈಜ್ಞಾನಿಕವಾಗಿ ನೋಡ್ತಿದ್ರು, ಅದರಿಂದ ಏನು ಲಾಭ ತೆಗಿಬೋದು, ನಾವು ಮುಂದೆ ಆಗಿರೋದು ನೋಡ್ತಿದ್ರು.
ಹೌದು
ಆದರೆ ನಮ್ಮ ಭಾಗದ ಭಾರತೀಯ ಸಂಸ್ಕೃತಿ ಏನಿದೆ ಎಲ್ಲದರಲ್ಲೂ ಹಾಸ್ಯವನ್ನು ತಗೊಳ್ತಾರೆ.
ಹೌದು
ಒಂದೊಂದು ಹಾಸ್ಯ ಅಂದರೆ ಹಾಸ್ಯ. ಈಗ ನೋಡಿ, ಇವರಿಗೆಲ್ಲ ಕತೆ ಗೊತ್ತಿರಲಿಕ್ಕಿಲ್ಲ ಅಂಬಿಗರಿಗೆ.
ಹ್ಞೂ ಹೌದು
ಇದನ್ನು ಹಾಸ್ಯದ ಮೂಲಕ ಹೇಳಿದಾಗ ಅವ್ರು ಮತ್ತೊಬ್ಬರಿಗೆ ಹೇಳ್ತಾರೆ.
ಹೌದು
ಅಂದರೆ ಈ ನಮ್ಮ ಭಾಗದ ವೈಶಿಷ್ಟ್ಯ ಏನಂದರೆ ವಿನೋದಾತ್ಮಕವಾಗಿ ಸಾಹಿತ್ಯವನ್ನು, ಇತಿಹಾಸವನ್ನು ಜನರಿಗೆ ಮುಟ್ಟಿಸುವಂಥ ಒಂದು ಪರಿಕಲ್ಪನೆ ಅವ್ರದ್ದು.
ಹೌದು,
ಹೀಗಾಗಿ ನಾವು ಯಾವುದೇ ರುದ್ರಭೀಕರ ಸನ್ನಿವೇಶಗಳನ್ನು ತೆಗೆದುಕೊಂಡರೂ ಕೂಡ ಅಲ್ಲಿ ಒಂದು ಹಾಸ್ಯದ ಮೂಲಕ ಜನಸಾಮಾನ್ಯರಿಗೂ ಇದು ತಿಳಿಲಿ ಅಂತ.
ಅಲ್ಲಿ ಒಂದು ಹಾಸ್ಯ ಸಂದೇಶ.
ಗುಹಾ ಅನ್ನೋ ಹೆಸರು ಜ್ಞಾಪಕ ಉಳಿದಿದ್ದೇ ನೀ ನನ್ನ ಬೋಟ್ ಹತ್ತಬೇಡ ಅಂತ ಹೇಳಿದ್ದಕ್ಕೆ.
ಹೌದು ಹೌದು
ಅಂದರೆ ಹಾಸ್ಯ ಭಾಳ ದಿವಸ ಜ್ಞಾಪಕ ಉಳಿತದಂತೆ. ಹೀಗಾಗಿ ನೀವು ಪವನ್ ಕುಮಾರ್ ಅವರು ಇತಿಹಾಸ ತಜ್ಞರು, ಅವ್ರ ಇತಿಹಾಸದ ಮೂಲಕ ಹೇಳಿದರೆ ನನ್ನ ವೃತ್ತಿ ಹಾಸ್ಯ ವೃತ್ತಿ, ನಾನು ಹಾಸ್ಯದ ಮೂಲಕ ಇಲ್ಲಿ ಹೇಳ್ತಾ ಇದ್ದೀನಿ ನಮ್ಮ ಎಲ್ಲ ವೀಕ್ಷಕ ಬಂಧುಗಳಿಗೆ.
ಹಾಸ್ಯ ಸರ್, ರಾಜ್ಯೋತ್ಸವ ಸಂದರ್ಭ ಈ ಭಾಗವನ್ನು ಹುಯಿಲಗೋಳ ನಾರಾಯಣರು ವರ್ಣಿಸ್ತಾರೆ.
ಹಾಂ
ಆ ಜಲಧಿಯನ್ನೇ ಜಿಗಿದ ಹನುಮನುದಿಸಿದ ನಾಡು ಅಂತ ಕೇಳ್ತಾರೆ ಅವ್ರು.
ಹಾ, ಆ ಜಲಧಿ ಅನ್ನೋದು
ಆ ಜಲಧಿಯನ್ನೇ ಜಿಗಿದ ಹನುಮನುದಿಸಿದ ನಾಡು ಅಂತಾರೆ ಹುಯಿಲ್ಗೊಳ್ಳ ನಾರಾಯಣರೇ ಅವರು ನಾಡಗೀತೆಯಲ್ಲಿ.
ಹೌದು,
ಈ ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು ಅಂತ.
ಕನ್ನಡ, ಹೌದು ಹೌದು, ನಿಜ
ಅಂದ್ರೆ ಚಲುವ ಕನ್ನಡ ನಾಡು ಅಂತ ಹೇಳ್ತಾರೆ, ಇದೆಲ್ಲ ನೋಡಿನೇ ಹೇಳ್ತಾರೆ.
ಹೌದು, ರಮಣೀಯ. ಈ ನೋಡ್ರಿ, ತೂಫಾನುಗಳೆಲ್ಲ ಆ ಭಾಗದಲ್ಲೇ ಜಾಸ್ತಿ ಹೊಡಿತಾ ಇದೆ.
ಒಂದು ಹೌದು, ಜಾಸ್ತಿ, ಹೌದು ಹೌದು ಹೌದು, ಚಂಡಮಾರುತಗಳು, ಹೌದು ಹೌದು, ಸುನಾಮಿಗಳೆಲ್ಲ ಸಮುದ್ರ ದಂಡೆ ಮೇಲೆ ಆಗೋದು.
ಜನ ಭಯಭೀತರ, ಚಂಡಮಾರುತಗಳು, ಗಾಳಿ. ಆದರೆ ನಾವು ಎಂಥ ಪುಣ್ಯಶಾಲಿಗಳು ಅಂದರೆ ಕರ್ನಾಟಕದವರು ಸುತ್ತಲೂ ನಮಗೆ ರಕ್ಷಣೆ ಭಗವಂತ ಸೃಷ್ಟಿ ಮಾಡ್ಯಾನ.
ಹೌದು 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 ಹೌದು
ಹೀಗಾಗಿ ಎಲ್ಲರೂ ಇಲ್ಲಿ ಬರ್ತಾರೆ.
ಹೌದು ಸರ್,
ಇದೇ ನಾವು ಬೇರೆ ರಾಜ್ಯಗಳಿಗೆ ಹೋದರೆ ಏನೇನೋ ಪ್ರಾಬ್ಲಮ್ಗಳು, ಯಾಕೆ ಬಂದ್ರಿ ಏನು ಎಲ್ಲ ಚೆಕ್ ಮಾಡ್ತಾರೆ. ಆದರೆ ಇಲ್ಲಿ ಅದೆಷ್ಟು ಜನ ಪ್ರೇಕ್ಷಣೀಯ ಸ್ಥಳಗಳು ನೋಡ್ಲಿಕ್ಕೆ ಬಂದವರು ಇಲ್ಲೇ ಸೆಟ್ಲ್ ಆಗಿಬಿಟ್ಟಾರೆ.
ಹೌದು ಹೌದು
ಕರ್ನಾಟಕ ನಿಜಕ್ಕೂ ಪುಣ್ಯಭೂಮಿ ಅಷ್ಟೇ ಅಲ್ಲ, ಸರ್ವರ ರಕ್ಷಣೆ ಮಾಡುವಂಥ ರಾಜ್ಯ ಅಂತ ನನಗನ್ನಿಸ್ತಾ ಇದೆ.
ಹೌದು.